ವೀಕ್ಷಕರೇ, A1 kannada news HAVERI, ನಾನು ಬೀರೇಶ್ ಪೂಜಾರ್. ವೀಕ್ಷಕರೇ, ಈಗಾಗಲೇ ರಾಜ್ಯ ಸರ್ಕಾರ ಜಾತಿ ಗಣತಿಗೆ ಮುಂದಾಗಿರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿರತಕ್ಕಂಥ ವಿಷಯ. ಹಾಗಾಗಿ ರಾಣೆಬೆನ್ನೂರು ತಾಲೂಕಿನ ಕುರುಬ ಸಮುದಾಯ ಕೂಡ ಜಾತಿ ಗಣತಿ ಬಗ್ಗೆ ಸಮಾಜದ ಮುಖಂಡರು ವರಿಷ್ಠರೆಲ್ಲ ಸೇರಿ ದೇವಸ್ಥಾನದಲ್ಲಿ ಒಂದು ಸಭೆಯನ್ನು ಮಾಡಲಾಯಿತು. ಆ ಸಭೆಯಲ್ಲಿ ಹಲವಾರು ಚರ್ಚೆಗಳ ನಂತರ ಸಮಾಜದ ಪ್ರತಿಯೊಬ್ಬ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ಏನೆಲ್ಲ ಪಾಲಿಸಬೇಕು ಅನ್ನೋದರ ಬಗ್ಗೆ ಹೇಳಿದ್ದಾರೆ. ಒಮ್ಮೆ ನೋಡಿಬಿಡಿ ವೀಕ್ಷಕರೇ.
ತಾಲೂಕಿನ ಕುರುಬ ಜನಾಂಗದ ಎಲ್ಲ ನನ್ನ ಅಣ್ಣ ತಮ್ಮಂದಿರೇ ಮತ್ತು ನನ್ನ ಪ್ರೀತಿಯ ಬಂಧುಗಳೇ, ತಿಳಿಸುವುದೇನೆಂದರೆ ನಾಳೆ 22ರಿಂದ ಜನಗಣತಿಗೆ ಸರ್ಕಾರದ ಜನಗಣತಿ ಮತ್ತು ಇದಕ್ಕೆ ಬರ್ದಂದಾಗ ನೀವು ಹೇಳುವುದೇನೆಂದ್ರೆ ಜಾತಿ ಒಳಗೆ ನಾವು ಕುರುಬ ಮತ್ತು ಕಾಲೂನ್ನಾಗ 0809 ಅಂತ ಬರ್ಸ್ಬೇಕು. ಮತ್ತು ನಮ್ಮ ಉದ್ಯೋಗ ಕುರುಬ ಕುರಿ ಕಾಯೋದು ನಮ್ಮ ಉದ್ದೇಶ ಹಿಂದಿನ ಯಜಮಾನರ ಕಾಲದಿಂದ ನಾವು ಅದನ್ನೇ ಬರ್ಸ್ಬೇಕು. ಮತ್ತು ನೀವು ಇದನ್ನು ಬರ್ಸ್ಬೇಕಂತೇಳಿ ನಿಮ್ಮನ್ನೆಲ್ಲರನ್ನ ಕೈ ಮುಗಿದು ಬೇಡ್ಕೊಳ್ತೇವೆ.
ಇವತ್ತು ಜಾತಿ ಸಮೀಕ್ಷೆ ಮಾಡ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿರುವಂಥ ವಿಚಾರ. ಆದ್ದರಿಂದ ನಮ್ಮ ಕುರುಬ ಸಮಾಜದವರು ನಾವು ನಮ್ಮ ಕೋಡ್ ನಂಬರ್ 0809 ಅಂತ ಬರೆಸಿದ್ರೆ ನಮ್ಮ ಕುರುಬ ಇದಕ್ಕೆ ಕಲೆಕ್ಟ್ ಆಗ್ತೈತಿ. ಆದ್ದರಿಂದ ಈ ನಂಬರ್ ಬರ್ಸ್ಬೇಕಂತ ಕೇಳ್ಕೊಳ್ತೈತಿ.
ಇವತ್ತಿನ ದಿವಸ ರಾಣೆಬೆನ್ನೂರು ತಾಲೂಕು ಕುರುಬ ಸಂಘದಿಂದ ರಾಣೆಬೆನ್ನೂರು ತಾಲೂಕಾದ್ಯಂತ ನಮ್ಮ ಸಮಾಜದ ಸಭೆಯನ್ನು ಕರೆಯಲಾಗಿತ್ತು. ಆ ಸಭೆಯಲ್ಲಿ ಹಲವಾರು ಚರ್ಚೆಗಳಾಗಿದ್ದವು. ಆ ಸಭೆಯಲ್ಲಿ ಚರ್ಚೆ ಆಯಿತು. ಎಲ್ಲ ಹಿರಿಯರೆಲ್ಲ ಚರ್ಚೆಗೊಂಡು ಈಗ ಹಳ್ಳಿಯಲ್ಲಿ ಆಯಿತು, ಸಿಟಿಯಲ್ಲಿ ಆಯಿತು, ನಮ್ಮ ಸಮಾಜದ ಬಾಂಧವರಿಗೆ ಜಾತಿ ಕಾಲಮ್ನಲ್ಲಿ ಕುರುಬ ಅಷ್ಟೇ, ಧರ್ಮ ಕೇಳಿದರೆ ಹಿಂದೂ, ಕೋಡ್ ಸಂಖ್ಯೆ ಕೇಳಿದರೆ 0809, ಇವು ಮೂರು. ತಮ್ಮ ಉದ್ಯೋಗ ಏನು ಅಂದರೆ, ತಮ್ಮದು ಉದ್ಯೋಗ ಏನು ಅಂದರೆ ಕುರಿ ಕಾಯುವುದು ಅಂತಂದು ಇಷ್ಟು ನಾಲ್ಕು ಬರ್ಸ್ಬೇಕಂತಂದು ಈ ಮೂಲಕ ಹೇಳಿಕೊಳ್ತೇನೆ. ಕೇಳಿ.
ಆತ್ಮೀಯ ಬಂಧುಗಳೇ, ಇವತ್ತಿನ ದಿವಸ ಏನು ರಾಜ್ಯ ಸರ್ಕಾರ ಶೈಕ್ಷಣಿಕ ಮತ್ತು ಆರ್ಥಿಕ ಸಾಮಾಜಿಕ ಸಮೀಕ್ಷೆಯನ್ನು ಕೈಗೊಂಡಿದೆ. ಆ ಸಮೀಕ್ಷೆಯಲ್ಲಿ ನಮ್ಮ ಸಮಾಜದ ಬಂಧುಗಳು ನಿಮ್ಮ ಜಾತಿ ಕಲಂನಲ್ಲಿ ಕುರುಬ ಅಂತ ಬರೆಸಿ, ಮತ್ತು ಇತರೆ ನಿಮ್ಮ ಏನು ಇವು ಇರ್ತವು ಉಪಕಸುಬುಗಳು, ಕುರಿ ಕಾಯುವುದನ್ನು ನಾವು ಕುರಿ ಕಾಯ್ತೀವಿ ಅನ್ನೋದ್ರ ಬಗ್ಗೆ ಬರ್ಸಿ, ಇದು ಸ್ಪಷ್ಟವಾಗಿ. ಆಮೇಲೆ ಅದರಲ್ಲಿ ಒಂದು ಕೋಡ್ ನಂಬರ್ ಬರುತ್ತೆ. ಆ ಕೋಡ್ ನಂಬರನ್ನು ಕೇಳ್ತಾರೆ, ಕುರುಬ ಇದಕ್ಕೆ ಎಷ್ಟು ಬರುತ್ತೆ ಅಂತ ಹೇಳ್ತಾರೆ. ಎ ಕುರುಬ A0809, 0809 A ಅಂತ ಬರೆದು, ಇದು ಆ ಕೋಡನ್ನು ಬರೆಯೋದ್ರಿಂದ ಏನಾಗುತ್ತೆ ಅಂದರೆ, ನೇರವಾಗಿ ನಮ್ಮ ಇದಿದ್ದಂಗೆ ರಾಣೆಬೆನ್ನೂರು ಪಿನ್ ಕೋಡ್ 581115 ಹೇಗೋ ಈ ಕುರುಬ ಅನ್ನೋ ಕೋಡು ಆ ಟೈಪು ಅದರಲ್ಲಿ ಇರುತ್ತೆ. ಅದರಿಂದ ದಯವಿಟ್ಟು ಯಾರು ಈ ಜಾತಿ ಗಣತಿಯಿಂದ ಹಿಂದುಳಿಬೇಡಿ. ನೀವು ಒಂದು ವೇಳೆ ಬೇರೆ ಊರಿನಲ್ಲಿ, ಬೇರೆ ರಾಜ್ಯದಲ್ಲಿ, ಬೇರೆ ದೇಶದಲ್ಲಿದ್ದರೂ ನೀವು ಆನ್ಲೈನ್ ಮುಖಾಂತರ ಅಪ್ಲೋಡ್ ಮಾಡ್ಬೋದು. ಆ ಅವಕಾಶವನ್ನು ರಾಜ್ಯ ಸರ್ಕಾರ ಮಾಡಿಕೊಟ್ಟಿದೆ. ದಯವಿಟ್ಟು ಅದರಲ್ಲಿ ಪಾಲ್ಗೊಳ್ಳಬೇಕು ಅಂತ ತಮ್ಮೆಲ್ಲ ನಮ್ಮ ಬಂಧುಗಳನ್ನು, ನಾನು ಹಿಂದುಳಿದ ವರ್ಗದ ಬಂಧುಗಳನ್ನು ಕೇಳ್ಕೊಳ್ತೀನಿ. ಇವತ್ತೇನು ವಿಶ್ವನಾಥ್ ಸಾಹೇಬರು ನಿನ್ನೆ ದಿವಸ ಪತ್ರಿಕಾ ಮಾಧ್ಯಮದವರಲ್ಲಿ ಏನು ಪ್ರೆಸ್ ಮೀಟ್ ಮಾಡಿ ಸಮಾಜದ ಅನೇಕ ಗಣ್ಯ ವ್ಯಕ್ತಿಗಳ ಬಗ್ಗೆ ಹಾಗೂ ಮಠದ ಬಗ್ಗೆ ಮಾತಾಡಿದ್ದಾರೆ. ಅದನ್ನು ನಾವು ಖಂಡಿಸ್ತೀವಿ. ಯಾಕೆ ಅಂದರೆ ನೀವು ಸಮಾಜನ ಮಠನ ಕಟ್ಟಿರ್ಬೋದು, ಆದರೆ ನಿಮ್ಮ ಥರ ಎಲ್ಲರೂ ಕಟ್ಟಿದ್ದಾರೆ. ಪ್ರತಿಯೊಬ್ಬ ಕಟ್ಟ ಕಡೆಯ ಕುರುಬನಿಂದ ಹಿಡಿದು ರಾಜಕೀಯವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಬೆಳೆದಂಥ ಎಲ್ಲರೂ ಅದರಲ್ಲಿ ಪರಿಶ್ರಮ ಇದೆ. ನೀವು ಬಳಸ್ತಕ್ಕಂಥ ಭಾಷೆನ ಒಂದು ಸತ ತಿರುಗಿ ನೋಡಿ. ಈ ರಾಜ್ಯದ ಜನ ಆಲೋಚನೆ ಮಾಡ್ತಾರೆ, ವಿಚಾರ ಮಾಡ್ತಾರೆ. ನಿಮ್ಮ ಭಾಷೆಗಳಲ್ಲಿ ಹಿಡಿತಾ ಇರಲಿ. ನೀವು ತಲೆದಂಡ ಮಾಡ್ತೀನಿ ಅನ್ನೋಕ್ಕೆ ಹೇಳ್ದಂಗೆ ಕೇಳೋಕ್ಕೆ ಯಾರೂ ಇಲ್ಲ. ದಯವಿಟ್ಟು ಇನ್ನೊಂದು ಸತ ನೀವು ಹಿರಿಯರಿದ್ದೀರಿ, ನಿಮ್ಮ ಹೇಳಿಕೆಯನ್ನು ಕೂಡಲೇ ವಾಪಸ್ ತಕ್ಕಬೇಕು. ಇಲ್ಲ ಅಂದರೆ ಸಮಾಜದಲ್ಲಿ ಮುಂದಿನ ಪರಿಣಾಮಗಳನ್ನು ನೀವು ಎದುರಿಸಬೇಕಾಗುತ್ತೆ ಅಂತ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಅದೇ ರೀತಿ ನೀವು ಗುರುಗಳ ಹತ್ರ ಕ್ಷಮೆಯನ್ನು ಕೇಳಬೇಕು ಅಂತ ಈ ಮೂಲಕ ಒತ್ತಾಯಿಸ್ತೇವೆ.
ನಮ್ಮ ಸಮಾಜದ ಹಿರಿಯರಾಗಿರ್ತಕ್ಕಂಥ ಎಚ್. ವಿಶ್ವನಾಥ್ ಸಾಹೇಬರು ನಮ್ಮ ಮಠದ ಬಗ್ಗೆ ಮತ್ತು ನಮ್ಮ ಸ್ವಾಮೀಜಿಗಳ ಬಗ್ಗೆ ಸ್ವಲ್ಪ ಹಗುರವಾಗಿ ಮಾತನಾಡಿರೋದು ಬಹಳ ನಮ್ಮ ಸಮಾಜಕ್ಕೆ ಬೇಸರವಾಗಿರ್ತಕ್ಕಂಥ ವಿಚಾರ. ಇದನ್ನು ದಯವಿಟ್ಟು ಇದು ಯಾಕೆ ಮಾತಾಡಿದರು ಅನ್ನೋದನ್ನು ತಾವು ಸ್ವಲ್ಪ ಅದನ್ನು ವಿಚಾರ ಮಾಡ್ಕೊಂಡು ಇದನ್ನು ಕ್ಷಮೆ ಕೇಳಬೇಕು. ಸ್ವಾಮೀಜಿಯವ್ರ ಹತ್ರ ಬಂದು ಅದನ್ನು ಅವರು ಕ್ಷಮೆ ಕೇಳಬೇಕು. ಅದಕ್ಕೆ ನಾವು ಮಾಡಿರ್ತಕ್ಕಂಥ ನಮ್ಮ ಸಮಾಜನ ಇವತ್ತು ಕಟ್ಟಿರ್ಬೋದು, ಕಟ್ಟಾಕ ಪ್ರತಿಯೊಬ್ಬರು ಒಬ್ಬ ಕಟ್ಟ ಕಡೆಯ ಕುರುಬನಿಂದ ಹಿಡಿದು ಇವತ್ತು ಮೇಲಿನ ಮಟ್ಟದಲ್ಲಿರ್ತಕ್ಕಂಥ ಕುರುಬನವರೆಗೂ ಕಟ್ಟಲಿಕ್ಕೆ ಸಾಧ್ಯ ಆಗೈತಿ. ಅದಕ್ಕೆ ಅವರೊಬ್ಬರಿಂದ ನಮ್ಮ ಸಮಾಜ ಕಟ್ಟೋಕ್ಕಾಗಿಲ್ಲ. ದಯವಿಟ್ಟು ನೀವು ಸ್ವಾಮೀಜಿಗಳ ಹತ್ರ ಬಂದು ಆದಷ್ಟು ಬೇಗ ಕ್ಷಮೆ ಕೇಳಬೇಕಂತೇಳಿ ನಮ್ಮ ಒಂದು ವಿನಂತಿ.
ಏನು ರಾಜ್ಯ ಸರ್ಕಾರ ಜಾತಿ ಗಣತಿ ಮಾಡಕತ್ತೈತಿ, ಅದಕ್ಕೋಸ್ಕರ ಇವತ್ತು ನಮ್ಮ ಸಮಾಜದವ್ರು ಎಲ್ಲರೂ ಸೇರ್ಕೊಂಡು ಮೀಟಿಂಗ್ ಮಾಡಿದ್ವಿ. ಮೀಟಿಂಗ್ನ್ಯಾಗ ಏನು ಬರ್ಸ್ಬೇಕು ನಮ್ಮ ಜಾತಿ ಇದ್ರ ಅಂದಾಗ ಕುರುಬ ಅಂತ ಬರ್ಸ್ಬೇಕು. ಮತ್ತು ಅಲ್ಲಿ ಕೋಡ್ ನಂಬರ್ ಇರ್ತೈತಿ 0809, 0809 ಅಂತಂದು ಇರ್ತೈತಿ. ಆ ಕೋಡ್ ನಂಬರ್ ಇದ್ರಿಗೆ ಕುರುಬ ಅಂತ ಬರ್ಸ್ಬೇಕು. ಧರ್ಮ ಅಂತ ಬಂದಾಗ ಹಿಂದೂ ಅಂತ ಬರ್ಸ್ಬೇಕು. ದಯವಿಟ್ಟು ಎಲ್ಲರೂ ಇದನ್ನು ಸ್ವಲ್ಪ ಮನವರಿಕೆ ಮಾಡ್ಕೊಂಡು ಜಾತಿ ಗಣತಿ ಮಾಡಬೇಕಾರೆ ಅವರು ಆಪ್ಷನ್ಸ್ ಕೇಳ್ತಾರೆ, ನಿಮ್ಮ ಮೂಲ ಕಸಬು ಏನು ಅಂತಂದೇಳಿ. ನಮ್ಮ ಮೂಲ ಕಸಬು ಕುರಿ ಕಾಯ್ತಕ್ಕಂಥದ್ದು. ಮತ್ತು ಜಾತಿ ಕೇಳಿದಾಗ ಕುರುಬ ಅಂತ ಬರ್ಸ್ಬೇಕು. ಇಷ್ಟು ಹೇಳಿ ಇಷ್ಟು ಬರ್ಸ್ಬೇಕು ಅಂತಂದೇಳಿ ತಮ್ಮಲ್ಲಿ ಎಲ್ಲರ ಹತ್ರ ಕೇಳ್ಕೊಳ್ತಾ ಇದ್ದೀನಿ.
ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ಕಾರ್ಯಕ್ರಮದ ಉದ್ದೇಶವನ್ನು. ಹಾಗಾದರೆ ಎಲ್ಲರೂ ತಪ್ಪದೇ ಪಾಲಿಸ್ತಿರಲ್ಲ. ಹಾಗಾದರೆ ತಡ ಯಾಕೆ ಮಾಡ್ತೀರಾ? ಈ ಸುದ್ದಿಯನ್ನು ತಾವೇ ಮೊದಲು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಭಾರಿ ಸುದ್ದಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.